ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಸಭಾಂಗಣದಲ್ಲಿ ಶಾಸಕ H.C.Balakrishna ನೇತೃತ್ವದಲ್ಲಿ ಆರೋಗ್ಯ ರಕ್ಷಾ ಸಮಿತಿ ಸಭೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ ತಹಶೀಲ್ದಾರ್ ಶರತ್‌ಕುಮಾರ್, ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ನಿರಂಜನ್, ಇ.ಒ.ಚಂದ್ರ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಚಂದ್ರಶೇಖರ್, ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಜ್ಞಾನಪ್ರಕಾಶ್, ಪುರಸಭಾ ಮುಖ್ಯಾಧಿಕಾರಿ ಶಿವರುದ್ರಯ್ಯ ಹಾಗೂ ಆಸ್ಪತ್ರೆಯ ವೈದ್ಯರುಗಳು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು.
ಇತ್ತೀಚಿನ ದಿವಸದಲ್ಲಿ ಡೆಂಗು ಜಾಸ್ತಿ ಆಗ್ತಾ ಇರೋದ್ರಿಂದ ನಾನು DHO ಅವರಲ್ಲಿ ಮನವಿ ಮಾಡಿಕೊಳ್ಳಾಗಿ ಅವ್ರನ್ನೇ ಇವತ್ತು ಈ ಸಭೆಗೆ ಕರೆಸಿದ್ದೀನಿ. ಸಾರ್ವಜನಿಕರು ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಮಾಹಿತಿ ಬೇಕು ಅಂತಂದ್ರೆ ಕ್ವಶನ್ ಕೇಳ್ಬೋದು. ಇಲ್ಲಿ DHO ಅವರು ಅದಕ್ಕೆ ಉತ್ತರ ಕೊಡ್ತಾರೆ.
ಡೆಂಗು ಬಗ್ಗೆ ಈಗ ನಾನು ಕೆಲವು ವಿಷಯಗಳನ್ನ ಸಾರ್ವಜನಿಕವಾಗಿ ಹೇಳ ಬಯಸ್ತೀನಿ. ಡೆಂಗು ಜ್ವರ ಸೊಳ್ಳೆ ಕಡಿತದಿಂದ ಬರುತ್ತೆ. ಈ ಸೊಳ್ಳೆ ಕಡಿತ ಈ ಲಾರ್ವಾ, ಡೆಂಗು ಸೊಳ್ಳೆ ಮೊಟ್ಟೆಗಳು ಲಾರ್ವಾ ಬೆಳೆಯುತ್ತೆ. ಇದು ಶುದ್ಧ ನೀರಲ್ಲಿ ಬೆಳೆಯೋದು. ತೊಟ್ಟಿ ನೀರು, ಬಿಂದಿಗೆಲಿಟ್ಟಲ್ಲಿ ನೀರು ಶೇಖರಣೆ ಆಗ್ಬೋದು, ಮತ್ತು ಕೆಲವು ಮನೇಲಿ ಫ್ರಿಜ್ ಇರುತ್ತೆ, ಮನೇಲಿ ಫ್ರಿಜ್ಜಲ್ಲಿ ಇರೋ ನೀರು ಆಗ್ಬೋದು, ಅಥವಾ ಪಾಟಲ್ಲಿ ನೀರು ಹಾಕಿರ್ತಾರೆ. ಸೊ ಇದು ಶುದ್ಧ ನೀರಲ್ಲಿ ಬೆಳೆಯುತ್ತೆ. ಸೊ ಎಲ್ರಿಗೂ ಏನು ಕೇಳ್ಕೊತೀವಿ ಅಂದರೆ ಸೋರ್ಸ್ ರಿಡಕ್ಷನ್ ಅಂದರೆ ನೀರನ್ನು ದಿನ ಬದಲಾಯಿಸ್ತಾ ಇರಬೇಕು. ಅದೇ ತೊಟ್ಟಿ ಕ್ಲೀನ್ ಮಾಡಿ ತುಂಬ್ತಾ ಇದ್ರೆ ಆ ಲಾರ್ವಾ ಏನಿರ್ತದೆ ದಿನ ಕ್ಲೀನ್ ಮಾಡಿದ್ರೆ ಅದು ಮೊಟ್ಟೆ ಇಕ್ಕಿ ಅದು ಬೆಳೆಯೋಕ್ಕೆ ಇದು ಸಿಗಲ್ಲ, ಏನು ಟೈಮ್ ಸಿಗಲ್ಲ, ಅವಕಾಶ ಸಿಗಲ್ಲ. ಸೊ ಹಂಗಾಗಿ ಎಲ್ಲರೂ ಏನು ಕೇಳ್ಕೊತೀವಿ ಅಂದರೆ ನೀರನ್ನ ಶೇಖರಣೆ ಮಾಡಿರೋರು ದಿನ ತೊಟ್ಟಿ ಕ್ಲೀನ್ ಮಾಡಿ, ತೊಟ್ಟಿನೋ ಲೋಟದಲ್ಲಿ ಇಟ್ಟಿರೋ ನೀರು ಆಗ್ಬೋದು, ಪಾಟಲ್ಲಿ ಇಟ್ಟಿರೋ, ಆಮೇಲೆ ಫ್ರಿಜ್ ಕೆಳಗಡೆ ಸಾಮಾನ್ಯ ಇದು ಹಳ್ಳಿಗಳ ಕಡೆಯಿಂದ ಅರ್ಬನ್ ಅಂದರೆ ಎಲ್ಲಿ ಸಿಟಿಗಳಿರ್ತದೆ ಅಲ್ಲಿ ಜಾಸ್ತಿ ಬರ್ತದೆ ಸರ್. ಒಂದು ಪಾಪ್ಯುಲೇಷನ್ ಡೆನ್ಸಿಟಿ ಜಾಸ್ತಿ ಇರ್ತದೆ ಮತ್ತು ನೀರು ಶೇಖರಣೆ ಮಾಡೋದು ಜಾಸ್ತಿ ಇರ್ತದೆ. ಸೊ ಹಂಗಾಗಿ ಎಲ್ಲರೂ ಇದೊಂದು ಗಮನ ಹರಿಸ್ಬೇಕು, ಇದೊಂದು ಕ್ಲೀನ್ ಮಾಡಬೇಕು. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಈಗ ಇದಕ್ಕೆ ನಾವು ಒಂದು ಕಂಟ್ರೋಲ್ ರೂಮ್ ಮಾಡಿದ್ದೀವಿ. ಈಗ ಡೆಂಗುಗೆ ಈಗ ನಂಬರು ಸಹ ಕೊಡ್ತೀನಿ. ನಾವು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಡಿಸ್ಟಿಕ್ ಹಾಸ್ಪಿಟಲ್ ಕಂಟ್ರೋಲ್ ರೂಮ್ ಮಾಡಿದ್ದೀವಿ. ಇವತ್ತಿಂದ ನಾಳೆಯಿಂದ ಶುರು ಆಗುತ್ತೆ. ಸೊ ಆ ಕಂಟ್ರೋಲ್ ರೂಮಲ್ಲಿ ಆ ನಂಬರು ಸಹ ನಾನು ನಂಬರು ಸಹ ಕೊಡ್ತೀನಿ. ಸೊ ಯಾವುದೇ ಎಮರ್ಜೆನ್ಸಿ ಆದರೂ ಆ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ನಂಬರು ಸಹ ನಾಳೆ ಎಲ್ಲ ಪೇಪರಲ್ಲೂ ಬರುತ್ತೆ, ಡಿಸ್ಪ್ಲೇ ಮಾಡ್ತೀವಿ, ಎಲ್ಲ ಪ್ರತಿಯೊಂದು ಪೇಪರಲ್ಲೂ ಡಿಸ್ಪ್ಲೇ ಮಾಡ್ತೀವಿ. ಸೊ ಅಲ್ಲಿ ನಮ್ಮ ಅವರು ಅರೌಂಡ್ the clock ಅಂದರೆ 3 ಜನ ಯಾವಾಗಲೂ ಇರ್ತಾರೆ. ಡೆಂಗು ಬಗ್ಗೆ ಏನೇ ವಿಚಾರ ಆಗ್ಬೋದು ಅಥವಾ ಅವ್ರಿಗೆ ಏನೇ ಔಷಧಿಗಳಾಗ್ಬೋದು ಅಥವಾ ಏನೇ ಡೆಂಗು ಬಗ್ಗೆ ಏನೇ ಕೊಯ್ರಿ ಇದ್ರೂ ಸಹ ಕೇಳ್ಕೊಬೋದು ಎಲ್ಲಿ ನಮ್ಮ ಕಂಟ್ರೋಲ್ ರೂಮಲ್ಲಿ. ಸೊ ಈ ನಾಳೆಯಿಂದ ತೆರೆದಿರುತ್ತೆ, 13ನೇ ತಾರೀಕು ನಾಳೆಯಿಂದ ನಮ್ಮ ಕಂಟ್ರೋಲ್ ರೂಮ್ ತೆರೆಯುತ್ತೆ, ತೆಗಿಬೋದು. ಇದಲ್ಲದೆ ನಮ್ಮ ಆಶಾ ನಂಬರು ಸಹ ಹೇಳ್ತೀನಿ, ದಯಮಾಡಿ ನೋಟ್ ಮಾಡ್ಕೊಳ್ಳಿ. ಇಲ್ಲಿ
ಮಾಧ್ಯಮದವ್ರು ಒಂಚೂರು ನೋಟ್ ಮಾಡ್ಕೊಳ್ಳಿ ನಂಬರ್ನ.
9449843266.
4 3.
266.
ಏ ಮೊಬೈಲ್ ಆಫ್ ಮಾಡ್ರಿ, ಯಾರ್ದ್ರಿ ಅದು?
9449843266.
ವಾರ್ ರೂಮ್ ಎಲ್ಲಿರ್ತದೆ ಇದು?
ನಮ್ಮ ಡಿಸ್ಟಿಕ್ ಹಾಸ್ಪಿಟ್ಲ್, ರಾಮನಗರ ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿ ಇರ್ತದೆ ಸರ್. ಅಲ್ಲಿ ನಮ್ಮ ಸಿಬ್ಬಂದಿಗಳು ಇರ್ತಾರೆ, ಸಾಕಾಗ್ತದೆ ಸರ್.
ಬಟ್ ಒಂದು ನಂಬರ್ ಸಾಕಾಯ್ತದ ಅಂತ.
ಈಗ ಇಲ್ಲಿ ತನಕ ನಿನ್ನೆ ತನಕ ನಮಗೆ 91 ಕೇಸ್ ಇದೆ ಸರ್ ನಮ್ಮ ಜಿಲ್ಲೆಯಲ್ಲಿ. ಅಂದರೆ ಜನವರಿಯಿಂದ ಇಲ್ಲಿ ತನಕ ತೊಗೊಂಡಿದ್ದೀವಿ. ಸೊ ಅದರಲ್ಲಿ ಆ್ಯಸ್ ಆನ್ ಟುಡೇ 7 ಜನ ಆ್ಯಕ್ಟಿವ್ ಕೇಸ್ ಇದೆ. ಬಾಕಿಯವರೆಲ್ಲ ಗುಣಮುಖರಾಗಿದ್ದಾರೆ. ಯಾವುದೇ ಅಲ್ಲ, 91 ಕೇಸ್ ಸರ್ ಜನವರಿಯಿಂದ ಇಲ್ಲಿ ತನಕ, ನಿನ್ನೆ ಸಂಜೆ ತನಕ.
ನಮ್ಮ ಜಿಲ್ಲೆಯಲ್ಲೇ 7 ಕೇಸ್ ಅಷ್ಟೇನಾ? 91 ಕೇಸು
ಸೊ ಅದರಲ್ಲಿ 7 ಕೇಸ್ ಆ್ಯಕ್ಟಿವ್ ಇದೆ, ಇನ್ನು ಬಾಕಿಯವರೆಲ್ಲ ಗುಣಮುಖರಾಗಿದ್ದಾರೆ.
ಕ್ಲಿಯರ್ ಆಗಿದ್ದಾರೆ.
ಸೊ ಯಾರು ಗಾಬರಿ ಆಗೋದು ಬೇಡ. ಸೊ ನಮ್ಮ ಆಶಾಕರ್ತರ ಮೂಲಕ ಮತ್ತು ಗ್ರಾಮ ಪಂಚಾಯತಿಯಲ್ಲಿ PDOಗಳ ಮೂಲಕ ಎಲ್ಲ ಕಡೆ ಮನೆ ಮನೆಗೆ ಹೋಗಿ ಇದ್ರ ಬಗ್ಗೆ ಅವೇರ್ನೆಸ್ ಕೊಡ್ತಾ ಇದ್ದಾರೆ. ಅಂದರೆ ಏನು ಮಾಡಬೇಕು, ಸ್ವಚ್ಛತೆ ಹೇಗೆ ಕಾಪಾಡ್ಕೋಬೇಕು ಅಂತ. ಸೊ ಎಲ್ಲರ ಸಾರ್ವಜನಿಕರಲ್ಲಿ ಏನು ಕೇಳ್ಕೊತೀವಿ ಅಂದರೆ ನೀರನ್ನ ಶೇಖರಣೆ ಮಾಡಿ ಇಡಬೇಡಿ, ಇಟ್ಕೊಂಡ್ರೆ ಕ್ಲೀನ್ ಮಾಡಿ ಮತ್ತೆ ತುಂಬಿಸ್ಕೊಳ್ಳಿ. ಸೊ ಇದನ್ನು ಹೇಳ್ತಾ ಎಲ್ಲರ ಸಹಕಾರದಿಂದ, ಸಾರ್ವಜನಿಕರ ಸಹಕಾರದಿಂದ ಮತ್ತು ಎಲ್ಲ ಸಹಕಾರದಿಂದ ನಾವು ಡೆಂಗು ನಿಯಂತ್ರಣ ಮಾಡೋಣ ಅಂತ ನಾವು ಕೋರ್ಕೊಳ್ತೀವಿ
ಅಕಸ್ಮಾತ್ ಸೀರಿಯಸ್ ಆದ್ರೆ ಏನು ಮಾಡಬೇಕು? ಇಲ್ಲಿ ನಮ್ಮಲ್ಲಿ ಕೈ ಮೀರಿ ಹೋಗ್ಬಿಡ್ತು ನಮ್ಮ
ಸರ್, ಡೆಂಗೂದು ಏನಾದ್ರು
ಸರ್.
ತಾಲೂಕು
ಸರ್, ಇಲ್ಲಿ ಡೆಂಗೂ ಬಂದರೆ ಮೇಯ್ನು, ಡೆಂಗೂ ಬಂದರೆ ಮೇಯ್ನ್
ಈಗ ನಮ್ಮ
DHO ಅವ್ರು ಹೇಳಿ.
ಈಗ ಯಾವುದೇ ಸೀರಿಯಸ್ ಆದರೆ ಈಗ ನಮ್ಮ ಕಂಟ್ರೋಲ್ ರೂಮ್ ಕೊಟ್ಟಿದ್ದೀವಿ, ಇಮಿಡಿಯೇಟ್ ಫೋನ್ ಮಾಡ್ಬೋದು. ಅದಕ್ಕೆ ಏನೇ ಮೆಡಿಸನ್ ಆಗಿರ್ಬೋದು, ಏನೇ ಆಗ್ಬೋದು, ನಮ್ಮ ಡಿಸ್ಟಿಕ್ ಹಾಸ್ಪಿಟಲ್ಲೇ ನಾವು ಉಚಿತವಾಗಿ ಕೊಡಿಸ್ತೀವಿ. ಇನ್ ಕೇಸ್ ಹೆಚ್ಚಿನ ಚಿಕಿತ್ಸೆಗೆ ಎಲ್ಲಾದರೂ ಸೇರಿಸ್ಬೇಕಂದ್ರೂ ಅದ್ರ ಜವಾಬ್ದಾರಿ ನಾವು ತಗೊಂಡು ಮಾಡ್ತೀವಿ. ಆಮೇಲೆ ಇನ್ನೊಂದು, ಎಲ್ಲ ಲ್ಯಾಬ್ಗಳಲ್ಲೂ ನಾವು ನಿನ್ನೆ ಎಲ್ಲ ಇಡೀ ಜಿಲ್ಲೆಯಲ್ಲಿ ಇನ್ಕ್ಲೂಡಿಂಗ್ ಮಾಗಡಿ ತಾಲೂಕು ಎಲ್ಲ ಲ್ಯಾಬ್ಗಳು ಲ್ಯಾಬ್ ಇದೆ.
ಲ್ಯಾಬ್ ನಮ್ಮಲ್ಲಿ ಇದೆಯಾ ಅದು? ಲ್ಯಾಬ್ ಟೆಸ್ಟಿಂಗ್ ನಡೀತಾ ಇದೆ ನಮ್ಮಲ್ಲಿ.
ಮೇನ್ ಕನ್ಫರ್ಮೇಟ್ರಿ ಎಲಿಸಾ ಅಂತ ಬರ್ತದೆ ಸರ್, ಅದು ಡಿಸ್ಟಿಕ್ ಹಾಸ್ಪಿಟಲ್ ಮಾತ್ರ ಇರೋದು. ಇಲ್ಲಿ ಕಾರ್ಡ್ ಮೆಥಡ್ ಅಂತ ಮಾಡ್ತಾರೆ ಎಮರ್ಜೆನ್ಸಿ. ಇದ್ರಲ್ಲಿ ಪಾಸಿಟಿವ್ ಬಂದರೆ ಈ ಕನ್ಫರ್ಮೇಟ್ರಿಗೆ ಅಲ್ಲಿ ಕಳಿಸ್ಕೊಡ್ತಾರೆ. ಸೊ ಇನ್ನೊಂದು ಏನಂದರೆ, ಈ ಹೊರಗಡೆ ಲ್ಯಾಬ್ಸ್ ಇದೆಯಲ್ಲ, ಎಲ್ರಿಗೂ ಕರೆದು ನಾವು ಮಾತಾಡಿದ್ದೀವಿ. ಯಾರೂ 300 ಪ್ಲಸ್ 300 600 ರೂಪಾಯಿ ಮೇಲೆ ಚಾರ್ಜ್ ಮಾಡೋಂಗಿಲ್ಲ. ಸೊ ಇದನ್ನು ಎಲ್ರಿಗೂ ನಾವು ಇದನ್ನು ಕೊಟ್ಟಿದ್ದೀವಿ, ಏನೋ ವಾರ್ನಿಂಗು ಕೊಟ್ಟಿದ್ದೀವಿ, ಇದನ್ನು ಹಾಕಿ
ನಿಮ್ಮ ಮಾಧ್ಯಮದವರು ಅದನ್ನು ನೋಟ್ ಮಾಡಿ ಹೇಳ್ಬೇಕು.
ಯಾವುದಕ್ಕೆ ಸರ್ 300 ಪ್ಲಸ್ 300?
ಚಾರ್ಜ್ ಮಾಡಿ ಇವತ್ತಾಗಲೇ ಕೇಸ್ ರಿಜಿಸ್ಟರ್ ಮಾಡೋರು
ಪ್ರೈವೇಟ್ ಲ್ಯಾಬ್ನವ್ರು ತುಂಬ
ಯಾವುದಕ್ಕೆ
ಬೆಂಗಳೂರಲ್ಲೆಲ್ಲೋ
ಡಿಸ್ಟರ್ಬ್ ಮಾಡುತ್ತಾರೆ.
300 ಪ್ಲಸ್ 300?
ಯಾರೇ ಏನೇ ಮಾಡಿದ್ರು ನೆನ್ನೆ ಕರೆದು ಎಲ್ರಿಗೂ ನಾವು ಒಂದು ಎಚ್ಚರಿಕೆ ಕೊಟ್ಟಿದ್ದೀವಿ. ಪ್ರತಿ ಲ್ಯಾಬ್ಗೂ ಎಲ್ಲ ಒಂದು VC ಮಾಡಿ ವಿಡಿಯೋ, ಅದು IgM ಅಂತ ಒಂದು ಮಾಡ್ತಾರೆ ಸರ್, 2 ಟೆಸ್ಟ್ ಬರ್ತದೆ ಕನ್ಫರ್ಮೇಟ್ರಿಗೆ, ಮತ್ತು NS1 ಅಂತ ಮಾಡ್ತಾರೆ.
300 ಪ್ಲಸ್ 300 ಅಂದ್ರೆ ಹೆಂಗದು?
ಸೊ ಎರಡು ಕನ್ಫರ್ಮೇಟ್ರಿ ಆದರೆ ಅದು
ಸರ್, ಇಲ್ಲಿಂದ ಲ್ಯಾಬ್ಗೆ ಯಾಕೆ ಅಲ್ಲಿವ್ರಿಗೆ ಯಾಕೆ ಅಟೆಂಡ್ ಮಾಡ್ತೀರಾ?
ಇಲ್ಲ. ಇನ್ ಕೇಸ್ ಪ್ರೈವೇಟ್ ಅವ್ರು ಯಾರೋ ಹೋದ್ರಪ್ಪ, ಹೊರಗಡೆ ಹೋದ್ರೆ
ನೀವೇನಾದ್ರೂ ಹೊರಗಡೆ ಹೋದ್ರೆ, ನಮ್ಮ ಮೇಲೆ ನಂಬಿಕೆ ಇಲ್ಲದೆ ಹೋದ್ರೆ, ನಿಮ್ಗೆ ಹೊರಗಡೆ ಹೋದ್ರೆ ನೀವು 600 ರೂಪಾಯಿ ಮೇಲೆ ಕೊಡಬೇಡಿ.
ಹಾಂ
ಎರಡು ಟೆಸ್ಟ್ಗೆ, ಒಂದು ಟೆಸ್ಟ್ಗೆ 300, ಎರಡು ಟೆಸ್ಟ್ ಮಾಡ್ತಾರೆ, ಎರಡು ಟೆಸ್ಟ್ಗೆ 600 ರೂಪಾಯಿ.
ಕೊಡಬೇಡಿ, 3 2 ಟೆಸ್ಟ್ಗೆ ಹಾಂ ದಯವಿಟ್ಟು
ಅದ್ರ ಮೇಲೆ ಡಿಮ್ಯಾಂಡ್ ಮಾಡಿದ್ರೆ ನೀವು DHO ಗಮನಕ್ಕೆ ತಗೊಂಬಂದ್ರೆ ಅವ್ರ ಮೇಲೆ ಕ್ರಮ ತಗೋತಾರೆ.
ನಮ್ಮ ಕಾಲ್ ಸೆಂಟ್ರಿಗೂ ಫೋನ್ ಮಾಡ್ಬೋದು, ಅವ್ರನ್ನ ಇಮಿಡಿಯೇಟ್ ಸೀಸ್ ಮಾಡ್ಬೋದು. ಎಲ್ರಿಗೂ ಎಚ್ಚರಿಕೆ ಕೊಟ್ಟಿದ್ವಿ, 5-5 ಬೆಡ್ ಡೆಂಗ್ಯೂಗೆ ಅಂತ. ಮತ್ತು ಪ್ರತ್ಯೇಕವಾಗಿ
ಅದಕ್ಕೆ ಪ್ರಿಸರ್ವ್ ಮಾಡಬೇಕು.
ನಮ್ಮ
ನಮ್ಮ ತಾಲೂಕಲ್ಲಿ 5 ಬೆಡ್ ಇಟ್ಟಿದ್ದಾರೆ. ಅದೇ ಥರ ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿ 10 ಬೆಡ್ಡು. ಈಗ ಕೇಸು ಅಷ್ಟು ಗಾಬರಿ ಆಗೋ ಅವಶ್ಯಕತೆ ಇಲ್ಲ, ಯಾರು ಎಲ್ಲ ನಿಯಂತ್ರಣದಲ್ಲಿದೆ. ಅದಕ್ಕೆ ಅವಶ್ಯಕತೆ ಅನುಗುಣವಾಗಿ ಹೆಚ್ಚಿಸ್ತಾ ಹೋಗ್ತೀವಿ. ಈ ಸದ್ಯಕ್ಕೆ ಪ್ರತಿ ತಾಲೂಕು ಹಾಸ್ಪಿಟಲ್ 5-5 ಬೆಡ್, ಡಿಸ್ಟಿಕ್ ಬೆಡ್ ಹಾಸ್ಪಿಟಲ್ 10 ಬೆಡ್ನ ಪ್ರತ್ಯೇಕವಾಗಿ ಡೆಂಗ್ಯೂಗೆ ಅಂತ ಇಟ್ಟಿದ್ದೀವಿ.
ಮೀಡಿಯಾದಲ್ಲಿ ಈ ಥರ ಅವಧಿ ಮೀರಿದ ಔಷಧಿ ಬಂದಿದೆ, ಯೂಸ್ ಮಾಡಿದ್ದಾರೆ ಅಂತ ಬಂದಿದೆ ಸರ್. ನಾವು ತಕ್ಷಣ ಕಾರ್ಯಪ್ರವೃತ್ತರಾಗಿ ಅದು ಏನು ಎತ್ತ ಅಂತ ವಿಚಾರಿಸಿದ ಮೇಲೆ ನಮ್ಮ ಸ್ಟಾಕಲ್ಲಿ ಆ ಔಷಧಿ ಆ ಕಂಪ್ನಿಯಿಂದ ಬಂದಿರತಕ್ಕಂಥ ಯಾವುದೇ ಔಷಧಿ ಇಲ್ಲ ಸರ್.
ಸ್ವಲ್ಪ ಜೋರಾಗಿ ಹೇಳಿ ಸರ್.
21ನೇ ಇಸ್ವಿಯಿಂದ ತೆಗ್ಸಿ ನೋಡಿಸಿದ್ದೀವಿ ಸರ್.
ನಿಮ್ಮ ಸ್ಟಾಕಲ್ಲಿ ಯಾವುದು ಇಲ್ಲ.
ನಮ್ಮ ಸ್ಟಾಕಲ್ಲಿ ಯಾವುದೂ ಇಲ್ಲ ಸರ್.
ಅದು ಯಾವುದೋ ವಿತ್ ಪೇಷಂಟ್ ಕೊಟ್ಟಿದ್ರಲ್ಲ, ಯಾವುದೋ ವಿತ್ ಪೇಷಂಟು ಈ ಪೇಷಂಟು ಇಂಥ ಕಡೆ ಐತೆ ಅಂತ ಹೇಳಿ ಹೇಳಿದ್ರಲ್ಲ, ಅದು ಯಾವ್ದು ಹೇಳಿತ್ತು ಹೇಳಿ ಅದನ್ನ.
ಅದೇ ಸರ್, ಆ ಪೇಷಂಟ್ಗೆ ಹಾಕಿದ್ದಾರೆ ಅಂತ ಇವ್ರು ಹೇಳ್ತಾ ಇದ್ದಾರೆ ಸರ್.
ಎಲ್ಲಿ ಅದಿತ್ತ ಅದು?
ಆ ಪೇಷಂಟ್ಗೆ ಹಾಕಿದ್ದಾರೆ ಅಂತ ಅವರು ಇದ್ರ ಸಮೇತ ಹಾಕಿದ್ದಾರೆ ಸರ್. ಆ ಪೇಷಂಟ್ಗೆ ನಾವು ಕೊಟ್ಟಿಲ್ಲ ಅಂತ ಕನ್ಸರ್ನ್ ಸಿಸ್ಟರ್ ಹೇಳಿದ್ದಾರೆ, ಡಾಕ್ಟ್ರು ಹೋಗಿ ನೋಡಿದ್ದಾರೆ ಸರ್.
ವಿಡಿಯೋ ಸಹಿತ ಇದೆ.
ಅದು
ಹೇಳಿ, ನೀವು ಯಾರು ಮಾಧ್ಯಮದವ್ರು ವರದಿ ಮಾಡಿದ್ಯಾರು? ನೋಡಿದ್ರ ನೀವು ಹೋಗಿ?
ಅದು ವಿಡಿಯೋ ಇದೆ ಸರ್.
ಎಲ್ಲಿ ವಿಡಿಯೋ ಅಲ್ಲ, ನೀವು ಖುದ್ದು ನೋಡಿದ್ರ ಅಂತ.
ಹೆಂಗ್ ಬಂತು
ಕರೆಸಿ ಸರ್ ಅವನಿಗೆ.
ಆಮೇಲೆ ವಿಡಿಯೋ ಯಾಕೆ ಬಂದು, ವಿಡಿಯೋ ಯಾರು ಮಾಡಿದವ್ರು ಬಂದಿಲ್ಲ, ಯಾಕೆ ಮಾಡಿದ್ರು
ಸರ್ ಇದೊಂದು ನಮ್ಮಲ್ಲಿ ಸಮಸ್ಯೆ ಸರ್, ದಯಮಾಡಿ ಇದೊಂದು ಸಮಸ್ಯೆ ಸರ್.
ಇಲ್ಲೇ ಇಲ್ಲೇ ಕಾಣ್ತಾ ಇರೋದಿಲ್ಲ ಸತ್ಯ.
ಹೇಳಿ.
ಎಲ್ಲ ಸುಮಾರು ಬಹುಪಾಲು ಕೆಲವು ಜನ ಇನ್ಫ್ಲೂಯೆನ್ಸ್ ಆಫ್ ಆಲ್ಕೋಹಾಲ್ ಥ್ರೆಟ್ನಿಂಗು, ನಮ್ಮ ಡಾಕ್ಟ್ರಿಗೆ ರಕ್ಷಣೆ ಬೇಕು ಸರ್.
ಅವ್ರನ್ನೇ ಯಾಕೆ ಮಾಡಿದ್ರು, ಬೇರೆ ಯಾಕೆ ಮಾಡಿಲ್ಲ?
ಎಲ್ಲ ಸಿಬ್ಬಂದಿಗೂ ನಮ್ಮೆಲ್ಲ ಡಾಕ್ಟರ್ಸ್ ಪರವಾಗಿ ನಾನು ಕೇಳ್ತಾ ಇದ್ದೀನಿ ಸರ್, ರಕ್ಷಣೆ ಬೇಕು ಸರ್ ನಮಗೆ.
ನೀವು ಹಾಸ್ಪಿಟಲ್ ಪೇಪರ್
ಥ್ರೆಟನ್ ಮಾಡ್ತಾರೆ, ಏನೋ ಅವ್ರ ಪರವಾಗಿ ಏನೋ ಬೈಯಕ್ಕೆ ಹೇಳ್ತಾರೆ.
ಕೂತ್ಕೊಳ್ಳಿ ಇವ್ರೆ.
ಸೊ ಈ ಥರ ಎಲ್ಲ ಆಗುತ್ತೆ ಸರ್. ವಿಡಿಯೋ ಮಾಡ್ತಾರೆ, ನಾವೇನಾದ್ರು ಜೋರಾಗಿ ಮಾತಾಡೋಕೆ ಹೋಯ್ತು ಅಂದರೆ ವಿಡಿಯೋ. ಇದೆಲ್ಲ ಡಾಕ್ಟರ್ಸ್ ಒಕ್ಕರನ್ನ ಮನವಿ ಅವ್ರ ಪರವಾಗಿ ನಾನು ಕೇಳ್ತಾ ಇದ್ದೀನಿ ಸರ್, ಒಬ್ಬ ಮೇಲಧಿಕಾರಿಯಾಗಿ ಸರ್.
ಕಂಪ್ಲೇಂಟ್ ಕೊಟ್ಟಿದ್ದೀರಾ
ಅದು ಎಲ್ಲದಕ್ಕೂ ನಾವು ಕಂಪ್ಲೇಂಟ್ ಕೊಟ್ಕೊಂಡು ಕೂತ್ಕೊಂಡ್ರೆ ಅದು ಸಮಸ್ಯೆ ಬಗೆಹರಿಯೋದಿಲ್ಲ ಸರ್. ನಾವು ಯಾಕಂದರೆ ಜನಗಳ ಮಧ್ಯೆನೇ ಕೆಲಸ ಮಾಡ್ಬೇಕು ಸರ್. ಎಲ್ಲರೂ ಹಂಗಿರಲ್ಲ ಸರ್, ಬೆರಳೆಣಿಕೆ ಮಂದಿ ಹಂಗಿರ್ತಾರೆ ಸರ್.
ನಾವು ಹೇಳೋದು ಕೇಳ್ರಿ, ನಿಮಗೆ ರಕ್ಷಣೆ ಬೇಕು ಅಂದ್ರೆ ನೀವು ಕಂಪ್ಲೇಂಟ್ ಕೊಡ್ಬೇಕು. ಒಬ್ರಿಗೆ ಯಾರಿಗಾರ ಬಿಗಿ ಮಾಡಿದ್ರೆ ಎಲ್ಲರೂ ಎಲ್ಲ ಬಾಕಿಯವ್ರು ಎದುರ್ಕೊಂತಾರೆ. ಇಲ್ಲಿ ಕುಡಿದು ಬರೋದು ಇನ್ನೊಂದು ಬರೋದು, ನೀವು ಅದನ್ನ ನಿಮ್ಮ ಮಿಷಿನ್ ಇಟ್ಕೊಂಡು ಅವ್ರನ್ನ ಕುಡ್ಗಿಡ್ದು ಯಾರು ಒಳಗಡೆ ಬಂದ್ರೆ ಅವ್ರು ಇದನ್ನ ಮಾಡಿ ಒಂದು ರೆಕಾರ್ಡ್ ಮಾಡಿ ಬ್ಲಡ್ ಟೆಸ್ಟ್ ಮಾಡಿಸ್ಬಿಟ್ಟು ಕಂಪ್ಲೇಂಟ್ ಕೊಡಿ, ಒಳಗೆ ಹಾಕ್ಸ್ತೀನಿ ಒಂದೇ. ನೀವು ಕಂಪ್ಲೇಂಟ್ ಕೊಟ್ರೆ ನಾವು ಆಕ್ಷನ್ ತಗೋಬೋದು. ನೀವು ಕಂಪ್ಲೇಂಟ್ ಕೊಟ್ರೆ ನಮ್ಗೇನು ಗೊತ್ತಾಯ್ತು ಏನು ನಡೀತದೆ ಇಲ್ಲಿ ಅಂತ. ನೀವು ಪ್ರಾಮಾಣಿಕವಾಗಿದ್ದಾಗ ಯಾರಿಗೂ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ರಕ್ಷಾ ಸಮಿತಿ ಅಂತ ಮಾಡ್ತೀವಿ, ಅವ್ರಿಗೆ ಒಬ್ರು ಜವಾಬ್ದಾರಿ ಕೊಡ್ತೀವಿ ಇಲ್ಲಿ ನೋಡ್ಕೊಳ್ಳೋಕೆ. ನೀವು ಎದುರ್ಕೊಳ್ಳೋ ಅವಶ್ಯಕತೆ ನಾವಿದ್ದೀವಿ, ಬಟ್ ನೀವು ಪ್ರಾಮಾಣಿಕವಾಗಿರ್ಬೇಕಷ್ಟೇ. ನಿಮ್ಮ ರಕ್ಷಣೆಗೆ ನಾವಿದ್ದೀವಿ. ಇಲ್ಲಿ ಯಾವನು ಬಂದಿಲ್ಲ ನಿಮ್ಮನ್ನು ಮುಟ್ಟಕ್ಕಾಗಲ್ಲ, ಒಮ್ಮೆ ನರ್ಸಲ್ಲ, ಒಂದು ಪ್ಯೂನು ಮುಟ್ಟಕ್ಕಾಗಲ್ಲ, ಅವ್ರಿಗೆ ಅಧಿಕಾರನೂ ಇಲ್ಲ ಮುಟ್ಟಕ್ಕೆ. ನಾನಿದ್ದೀನಿ ನಿಮ್ಮ ಜೊತೆಗೆ. ಆದರೆ ನೀವು ಕರೆಕ್ಟಾಗಿರಿ. ಅದು ಜಾಸ್ತಿ ಗಾಂಚಲಿ ಮಾಡಿದ್ರೆ ಒಂದು ಕಂಪ್ಲೇಂಟ್ ಕೊಡಿ. ವಿಡಿಯೋ ಈಗೇನು ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೊಳ್ಳಿ, ಮಾತಾಡೋದ್ನೆಲ್ಲನೂ ತಗೊಂಡೋಗಿ ಒಂದು ಕಂಪ್ಲೇಂಟ್ ಕೊಡಿ, ಒಳಗೆ ಹಾಕ್ಸ್ತೀನಿ. CCTV ಕ್ಯಾಮ್ರಾಗಳವಲ್ಲ, ಎದುರ್ಕೊಂಡು ಬದುಕಬೇಡಿ, ಪ್ರಾಮಾಣಿಕವಾಗಿ ಬದುಕೋಣ.
ಸರ್ ಇಲ್ಲ
DHO ಮಾಡ್ತಾವ್ರು, ತನಿಖೆ ಮಾಡಿಸ್ತವ್ರು ಆಗ್ಲೇ.
ಯಾಕೆಂದ್ರೆ ಆಚೆಯಿಂದ ಬರುತ್ತೆ ಅಂದ್ರೆ ಇವ್ರ ಹತ್ರ ಸ್ಟಾಕ್ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ.
DHO ಅವರು ತನಿಖೆ ಮಾಡಕ್ಕೆ ಆದೇಶ ಮಾಡವ್ರೆ, ತನಿಖೆ ಮಾಡ್ತಾವ್ರೆ.
ಅದು ಸೂಕ್ತ ಅದು ನೋಡ್ಬೇಕು.
ತನಿಖೆ ಮಾಡಿ ವರದಿ ಕೊಡಿ ಅಂತಲೂ ಹೇಳಿದೀವಿ ಅದನ್ನ ನಾವು DHO ಅವ್ರಿಗೆ.
ಈಗ ಇದು ಸರ್ಕಾರಿ ಸಂಸ್ಥೆ, ಯಾರು ವಿಡಿಯೋ ಮಾಡಿರೋನು ಯಾರು, ಆ ಪೇಷಂಟನ್ನು ಕರೆಸಿ ಎಲ್ಲಿಂದ ಬಂತು ದಯವಿಟ್ಟು ಕೇಳಬೇಕು. ಇದು ಕಂಟಿನ್ಯೂ ಆಗಬಾರ್ದು.
ಮಾಡಿ ಕರೆಸಿ ಹೆಂಗ್ ಬಂತು ಅಂತ ಅವನು ಯಾಕೆ ನೋಡ್ಲಕ್ ಹೋದ?
ಒಂದು ಸಾರ್ವಜನಿಕ
ಅವ್ರ ಉದ್ದೇಶ ಏನಿತ್ತಿಲ್ಲ. ಈಗ ಅವ್ರ ಪೇಷಂಟ್ ಯಾರು ಇದ್ರ ನೋಡಕ್ಕೆ ಅಂದ್ರೆ ಬಂದವ್ರು ಪೇಷಂಟ್ ನೋಡಕ್ ಬಂದಿದ್ದ, ಬರೀ ವಿಡಿಯೋ ಮಾಡಕ್ ಬಂದಿದ್ದ, ಇದೆಲ್ಲ ಆಗ್ಬೇಕು.
ಎಲ್ಲಿಂದ ಬಂತು ಅಂತಕ್ಕಂಥ
ಈಗ ನಾನೇ ಒಂದೇನೋ ಒಂದು ಜೇಬಲ್ಲಿ ಇಟ್ಕೊಂಡ್ಬಂದು ಇಟ್ಬಿಟ್ಟು ವಿಡಿಯೋ ಮಾಡ್ಬಿಟ್ಟು ನನ್ನ ಕೆಟ್ಟ ಹೆಸರು ಬರಲಿ ಅಂದ್ಬಿಟ್ಟು ಹಾಸ್ಪಿಟಲ್ ಕೆಟ್ಟ ಹೆಸರು ಬರಲಿ ಅಂತ ಮಾಡಿರೋದು ಚಾನ್ಸಸ್ ಇರ್ತದೆ. ಅದರಿಂದ ಇದು ಪೂರ್ಣವಾದ ತನಿಖೆ ಮಾಡಿ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡಿ. ನಾನು ಸರ್ಕಲ್ ಇನ್ಸ್ಪೆಕ್ಟರ್ಗೆ ಹೇಳಿ ಎನ್ಕ್ವೈರಿ ಮಾಡ್ತೀನಿ.
ಎಲ್ಲ ಆ್ಯಂಗಲಿಂದ, ಎಲ್ಲ ಕೋನದಿಂದ.
ಆಡಳಿತಾಧಿಕಾರಿ ಮೇಲೆ ಕೆಟ್ಟ ಹೆಸರು ಬರ್ಲಿಕ್ಕೆ ಎಲ್ಲ ಮಾಡೋರೆ, ಬಟ್ ಅವ್ರ ಪೇಷಂಟ್ ಅಲ್ವಲ್ಲ, ಅವ್ರ ಸಂಬಂಧಿಕರಲ್ವಲ್ಲ.
ಇಲ್ಲ, ಅವ್ರು ಯಾರು ಈಗ ಆ ವಿಡಿಯೋ ಮಾಡಿರೋನು ಯಾರು ಅನ್ನೋದ್ರ ಬಗ್ಗೆನೂ ಕೂಡ ಎಲ್ರಿಗೂ ಅನುಮಾನ ಇದೆ.
ಈಗ ಸಾಹೇಬ್ರೆ,
ಅವನು ಯಾರು, ಅವ್ನ ಪ್ರತಿನಿತ್ಯ ಮಾಡೋದಿದೆ ಕೆಲಸ. ಅವನು ಏನು ಅಂತಂದ್ರೆ ಈ ಸರ್ಕಾರದ ಮೇಲೆ ಕೆಟ್ಟ ಹೆಸರು ಬರ್ಬೇಕು ಅನ್ನೋದು ಅವನ ಉದ್ದೇಶ.
ಹೌದು
ಒಂದ್ಸರಿ ಬಸ್ ಯಾವ್ದೋ ಅಡ್ಡ ಹಾಕ್ ಮಾಡ್ದ, ಒಂದ್ಸರಿ ಇದ್ಯಾವ್ದೋ ಇದು ಮಾಡವನೆ, ಅವನೇ ಯಾಕೆ ಇಟ್ಟಿರ್ಬಾರ್ದು ಅದನ್ನ ನೋಡೋಣ. ಅದ್ರ ಬಗ್ಗೆ ಅವನ ಮೇಲೆ ಹೇಳೋದ್ ಬೇಡ.
ಗಿಲ್ಟಿಗ
ಬಟ್
ಹಿಂದೆ
ತನಿಖೆ ಆಗ್ಲಿ ಅಣ್ಣ ಇದು.
ವಿಡಿಯೋ ಯಾರಿಗೂ ಅಧಿಕಾರ ಇಲ್ಲ, ಒಳಗಡೆ ಬಂದು ವಿಡಿಯೋ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ.
ಈಗ ಸಾಹೇಬ್ರೆ.
ಏನಾರ ಇದ್ರೆ ಅವ್ನು ನೋಡ್ಬಿಟ್ಟು ಒಂದು ಫೋಟೋ ಹೊಡ್ಬಿಟ್ಟು ಅಲ್ಲೇ ಕರ್ದಿ ಕಂಪ್ಲೇಂಟ್ ಮಾಡ್ಲಿ.
ಅಲ್ಲೇ ಕರ್ದು ಹೇಳ್ಬೇಕಾಗಿತ್ತಲ್ಲ.
ಅದನ್ನ ವಿಡಿಯೋ ಮಾಡಿ ಫೇಸ್ಬುಕ್ ಹಾಕಿ ಮಾಡುವಂತ ಅವಶ್ಯಕತೆ ಇರಲಿಲ್ಲ.
ಅಲ್ಲ, ಇದು ಇಡೀ ತಾಲೂಕಿಗೆ ಕೆಟ್ಟ ಹೆಸರು ಅಣ್ಣ ಇದು.
ಇಲ್ಲ, ಅದನ್ನ ಅದೇ ತನಿಖೆ ಮಾಡಕ್ಕೆ ಹೇಳಿದೀವಿ.
ಹಂಗಾಗಿ ಇದನ್ನು ಗಂಭೀರವಾಗಿ
ಇನ್ಸ್ಪೆಕ್ಟರ್ಗೆ ಹೇಳ್ತೀನಿ, ಇನ್ಸ್ಪೆಕ್ಟರ್ ಒಂದು ಕಂಪ್ಲೇಂಟ್ ಕೊಡಿ, ಎನ್ಕ್ವೈರಿ ಮಾಡ್ತೀನಿ. ಅವನು ಕರೆದು ಎನ್ಕ್ವೈರಿ ಮಾಡ್ಲಿ. ಅವ್ನು ವಿಡಿಯೋ ಯಾಕೆ ಮಾಡಕ್ ಹೋದ? ಅವ್ನು ಇದ್ದಿದ್ರೆ ಅಲ್ಲೇ ಸ್ಥಳದಲ್ಲೇ ಕೂತ್ಕೊಂಡು ಎಲ್ಲರನ್ನೂ ಕರೆಸಿ, ಡಾಕ್ಟರ್ನ ಕರೆಸಿ ಕಂಪ್ಲೇಂಟ್ ಇಲ್ಲೇ ರಿಜಿಸ್ಟರ್ ಮಾಡಿ ಎಲ್ಲಿಂದ ಬಂತು ಅಂತ ಕೇಳಬೇಕಾಯ್ತು. ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾಗೆ ಹಾಕಿ ಅವನ ಉದ್ದೇಶ ಏನು ಅಂತಂದ್ರೆ ನಮ್ಮ ತಾಲೂಕು ಆಡಳಿತಕ್ಕೆ ಕೆಟ್ಟ ಹೆಸರು ಬರಬೇಕು ಅನ್ನೋದು ಅವನ ಉದ್ದೇಶ. ಒಂದು ಬುಕ್ ಇಡ್ತೀವಿ, ಒಂದು ಕಂಪ್ಲೇಂಟ್ ಬಾಕ್ಸ್ ಇಡ್ತೀವಿ, ಅದಕ್ಕೆ ಬರೆದು ಹಾಕ್ಲಿ ಒಳಗಡೆ, ನಾವು ಅದು ಎನ್ಕ್ವೈರಿ ಮಾಡಿಸ್ತೀವಿ. ಲೀಗಲ್ ಆಗಿ ಸುಮ್ಮನೆ ಬಂದು ತೊಂದರೆ ಕೊಡೋದೆಲ್ಲ ಮಾಡಿದ್ರೆ ಮುಂದೆ ಯಾರು ಬಂದು ತರಲೆ ಮಾಡ್ತಾರೋ ಅವ್ರ ಮೇಲೆ ಕ್ರಮ ಆಯ್ತದೆ. ಇತ್ತೀಚಿನ ದಿವಸಗಳಲ್ಲಿ ರಾಜ್ಯದಲ್ಲಿ ಡೆಂಗು ಪ್ರಕರಣಗಳು ಹೆಚ್ಚಾಗಿ ಕಂಡು ಬರ್ತಾ ಇರೋದ್ರಿಂದ ಸರ್ಕಾರ ಎಲ್ಲ ಹಾಸ್ಪಿಟ್ಲ್ಗಳಿಗೂ ಕೂಡ DHOಗಳ ಮುಖಾಂತರ ಸೂಚನೆಗಳನ್ನು ಕೊಟ್ಟಿದೆ. ಯಾವ ರೀತಿ ಕೆಲವು ಗೈಡ್ಲೈನ್ಸ್ಗಳನ್ನು ಹಾಕಿ ಯಾವ ರೀತಿ ಇರಬೇಕು, ಯಾವ ರೀತಿ ಸ್ವಚ್ಛತೆ ಕಾಪಾಡಬೇಕು, ಅದ್ರ ಮುಖಾಂತರ ಇಡೀ ಪಂಚಾಯಿತಿ ಮಟ್ಟದಲ್ಲೂ ಕೂಡ ಈ ಒಂದು ಕಾರ್ಯಕ್ರಮಗಳಾಗಬೇಕು ಅಂತಕ್ಕಂಥದ್ದನ್ನು ಎಚ್ಚರಿಕೆಯನ್ನು ತಗೋಬೇಕು ಅಂತಕ್ಕಂಥ ವಿಚಾರವಾಗಿ ಸರ್ಕಾರ ಈಗಾಗಲೇ ಸೂಚನೆಗಳನ್ನು ಕೊಟ್ಟಿದೆ. ಆ ಸೂಚನೆಯ ವಿಚಾರವಾಗಿ ಅದರಲ್ಲೂ ಮಾಗಡಿ ಪಟ್ಟಣದಲ್ಲಿ ಸ್ವಲ್ಪ ಡೆಂಗು ಇದೆ ಅಂತಕ್ಕಂಥದ್ದು ಮಾಧ್ಯಮಗಳ ಮುಖಾಂತರ ಗೊತ್ತಾದ ತಕ್ಷಣ DHO ಅವ್ರಿಗೆ ನಾನು ಇಲ್ಲಿ ಸಭೆಯನ್ನು ಮಾಡಬೇಕು, ದಯಮಾಡಿ ಬನ್ನಿ ಅಂತ ಹೇಳಿದ್ರೆ ಅವರು ಕೂಡ ಬಂದಿದ್ದಾರೆ ಮತ್ತು ಎಲ್ಲ ಅಧಿಕಾರಿಗಳು ಕೂಡ ಇಲ್ಲಿದ್ದಾರೆ. ಇವತ್ತು ನಮ್ಮಲ್ಲಿ ಡೆಂಗು ಪ್ರಕರಣಗಳು ಅಂತ ತುಂಬ ಸೀರಿಯಸ್ ಆದಂಥ ಪ್ರಕರಣಗಳು ಎಲ್ಲೂ ಕೂಡ ದಾಖಲಾಗಿಲ್ಲ. ಪ್ರಕರಣಗಳಿದ್ದಾವೆ, ಆದರೆ ಅದರದ್ದು ಸೀರಿಯಸ್ನೆಸ್ ಇನ್ನೂ ಕೂಡ ನಮಗೆ ದಾಖಲಾಗಿಲ್ಲ. ಆದರೂ ನಾವು ಮುನ್ನೆಚ್ಚರಿಕೆ ಕ್ರಮವಾಗಿ ಒಂದು ಮೀಟಿಂಗನ್ನು ಮಾಡಿ DHO ಅವರು, THO ಅವರು, ತಾಲೂಕು ವೈದ್ಯಾಧಿಕಾರಿಗಳು ಮತ್ತು ನಮ್ಮ ತಾಲೂಕು ಆಡಳಿತದ ಅಧಿಕಾರಿಗಳು, ತಹಶೀಲ್ದಾರರು, EO ಅವರೆಲ್ಲರೂ ಸೇರಿ ಒಂದು ಮೀಟಿಂಗನ್ನು ಮಾಡಿ ಮುನ್ನೆಚ್ಚರಿಕೆ ಕ್ರಮದ ಬಗ್ಗೆ ಜಾಗೃತಿ ಉಂಟು ಮಾಡಬೇಕು ಅಂತೇಳಿ ಇವತ್ತು ಈ ಸಭೆಯನ್ನು ಕರೆದಿದ್ದೀವಿ.
ಮೇಜರ್ ಏನು ಸಮಸ್ಯೆ ಆಸ್ಪತ್ರೆಯಿಂದ?
ಮೇಜರ್ ಸಮಸ್ಯೆ ತುಂಬ ಸಮಸ್ಯೆಗಳಿದ್ದಾವೆ, ಅದನ್ನು ಹಂತ ಹಂತವಾಗಿ ಬಗೆಹರಿಸ್ತೀವಿ. ಈಗಾಗಲೇ ಪಟ್ಟಿ ಮಾಡ್ಕೊಂಡಿದ್ದೀವಿ. ಪ್ರಮುಖವಾಗಿ UGD ಸಮಸ್ಯೆ ಇತ್ತು. UGD ಸಮಸ್ಯೆ ಸುಮಾರು 5 ವರ್ಷಗಳಿಂದ ಈ UG ಒಂದು ಡ್ರೈನೇಜ್ ವಾಟರ್ ಹೋಗ್ತಾನೆ ಇರಲಿಲ್ಲ.
ಅದ್ರ ಬಗ್ಗೆ ಈಗಾಗಲೇ ನಾವು ಕ್ರಮ ತಗೊಂಡು UGDಯನ್ನು ಕ್ಲಿಯರ್ ಮಾಡೋದಕ್ಕೆ ಒಂದು ಕಡೆ ಕ್ಲಿಯರ್ ಆಗಿದೆ, ಇನ್ನು ಎರಡು ಕಡೆ ಟೆಂಡರ್ ಆಗಿತ್ತು. ಈ ಒಂದು ಚುನಾವಣೆ ದೃಷ್ಟಿಯಿಂದ ಅದನ್ನು ಕ್ಲಿಯರ್ ಮಾಡಲಿಕ್ಕಾಗಿಲ್ಲ, ಅದನ್ನು ಕೂಡ ಮಾಡ್ತಾ ಇದ್ದೀವಿ. ಮತ್ತು ಇದನ್ನೆಲ್ಲ ರಿಪೇರಿ ಮಾಡಲಿಕ್ಕೆ ಈ ಸುಮಾರು ಒಂದು 3ರಿಂದ 4 ಕೋಟಿ ವೆಚ್ಚದಲ್ಲಿ ಹಣ ಕೊಡಬೇಕು ಅಂತ ಮನವಿ ಮಾಡಿದ್ದೀನಿ ನಮ್ಮ ಹೆಲ್ತ್ ಮಿನಿಸ್ಟ್ರಿಗೆ. ಈಗ ಬಹುಶಃ ಅದು ಮಂಜೂರಾತಿ ಕೂಡ ಇನ್ನು ಕೆಲವೇ ದಿವಸಗಳಲ್ಲಿ ಸಿಗ್ತದೆ. ಇಲ್ಲಿ ಏನೇನು ಸಮಸ್ಯೆಗಳಿದ್ದಾವೆ ಅವೆಲ್ಲವನ್ನು ಕೂಡ ಬಗೆಹರಿಸ್ತೀವಿ.
ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಕಟ್ಟೋದಕ್ಕೆ ಇದು
ಅದರದ್ದು ಪ್ರಪೋಸಲ್ ಕೊಟ್ಟಿದ್ದೀವಿ. ಇನ್ನೂ ಕೂಡ ಸರ್ಕಾರದಿಂದ ಅದಕ್ಕೆ ಸರಿಯಾದಂಥ ನಮಗೆ ಮಾಹಿತಿ ಬಂದಿಲ್ಲ. ಅದ್ರ ಬಗ್ಗೆನೂ ಕೂಡ ಫಾಲೋ ಮಾಡ್ತಾ ಇದ್ದೀವಿ ಅದನ್ನು.
ಸರ್, ಆಸ್ಪತ್ರೆಯಲ್ಲಿ ಇಲ್ಲಿರೋ ವೈದ್ಯರು ಯಾರೂ ನಮ್ಮ ನೆಂಟರಿಲ್ಲ. ವೈದ್ಯರು ಸಿಬ್ಬಂದಿಯರು ಏನೋ ತಪ್ಪಿದರೆ ನಿರ್ದಾಕ್ಷಿಣ್ಯ ಕ್ರಮ ತಗೊಳ್ಳಿ. ಸಾರ್ವಜನಿಕರು ವಿನಾಕಾರಣ ಆಸ್ಪತ್ರೆಗೆ ನುಗ್ಗಿ ಇದು ಯಾರ ವಿರುದ್ಧ ಪರ ಇಲ್ಲ, ನಾನು ಕಂಡಂಥದ್ದು. ಜಗಳ ಕಾಯೋದಾಗಲಿ ಮತ್ತೊಂದು ಮತ್ತೊಂದು ಮಾಡ್ದಂಗೆ ತಾವು ದಯವಿಟ್ಟು ರಕ್ಷಣೆ ಕೊಡಬೇಕು.
ಈಗ ಅದಕ್ಕೆ CCTV ಅಳವಡಿಸೋಕೆ ಕೇಳಿದ್ದೀವಿ ಎಲ್ಲ ಕಡೆ. ಯಾರಾದರೂ ಕೂಡ ಅವರು ಕಾನೂನನ್ನು ಕೈಗೆತ್ಕೊಂಡ್ರೆ ಅವ್ರ ಮೇಲೆ ನಾವು ಶಿಸ್ತು ಕ್ರಮ ತಗೊತೀವಿ, ಕಾನೂನು ರೀತಿ ಕ್ರಮ ತಗೊತೀವಿ. ನಮ್ಮ ವೈದ್ಯರು ಕೂಡ ಸರಿಯಾದ ರೀತಿಯಲ್ಲಿ ಸೇವೆಯನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಮನವಿಯನ್ನು ಕೂಡ ನಾನು ಮಾಡ್ತಾಯಿದ್ದೀನಿ ಅವ್ರ.
ಸರ್, ಇಲ್ಲಿ ಕೆಲವರು ಏನು ಮಾಡ್ತಾರೆ ಅಂತಂದರೆ, ಕೆಲವರು ಲಂಚ್ ಅವರಲ್ಲಿ ಬಂದ್ಬಿಟ್ಟಿದ್ದಾನೆ, ಡಾಕ್ಟರ್ಸ್ಗಳಿಲ್ಲ ಅಂತ ಹೇಳ್ಬಿಟ್ಟು ಫೇಸ್ಬುಕ್ಕಲ್ಲಿ ಎಲ್ಲನೂ ಹಾಕ್ಬಿಡ್ತಾರೆ, ವೀಡಿಯೋಗಳನ್ನು ಮಾಡಿಬಿಟ್ಟು. ಅದ್ರ ಬಗ್ಗೆ ಏನು ಕ್ರಮ ತೊಗೊತೀರಾ ಸರ್?
ಯಾಕೆಂದರೆ ಅವ್ರಿಗೂ ಕೂಡ ವೈಯಕ್ತಿಕ ಜೀವನ ಇರ್ತದೆ.
ಆ ಥರ ಫೇಕ್ ಕಂಪ್ಲೇಂಟ್ ಕೊಟ್ಟರೆ ಕೇಸ್ ರಿಜಿಸ್ಟರ್ ಮಾಡಿಸ್ತೀವಿ. ಫೇಕು ಮಾಹಿತಿಗಳನ್ನ ಹರಡಿಸಿದ್ರೆ ಅವ್ರ ಮೇಲೆ ಕೇಸ್ ರಿಜಿಸ್ಟರ್, ನಿರ್ದಾಕ್ಷಿಣ್ಯವಾಗಿ ಕೇಸ್ ರಿಜಿಸ್ಟರ್ ಮಾಡಿಸ್ತೀವಿ. ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟು ಅವ್ರು ಯಾವ ಟೈಮಲ್ಲಿ ಒಳಗೆ ಬಂದರು ಏನು ಅಂತ, ಯಾರೋ ಅನವಶ್ಯಕವಾಗಿ ನಿಜವಾಗ್ಲೂ ಕೂಡ ತೊಂದರೆ ಇದ್ದರೆ ನಮ್ಮ ಗಮನಕ್ಕೆ ತರಲಿ, ಅದನ್ನು ಅಟೆಂಡ್ ಮಾಡ್ತೀವಿ. ನಾವು ಎಲ್ಲ ಇಂದ್ರಲೋಕ ಚಂದ್ರಲೋಕ ಸೃಷ್ಟಿ ಮಾಡಿಬಿಟ್ಟಿದ್ದೀವಿ ಅಂತ ನಾವು ಹೇಳಲ್ಲ. ಆದರೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಜನ ನಮ್ಮನ್ನು ಆರಿಸಿ ಕಳಿಸಿದ್ದಾರೆ, ಅಧಿಕಾರಿಗಳಿದ್ದಾರೆ, ನಾವು ಸೇರಿ ಕೆಲಸ ಮಾಡ್ತೀವಿ ಪ್ರಾಮಾಣಿಕವಾಗಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.